ಇನ್ಸ್ಟಾಗ್ರಾಂನಲ್ಲಿ ಪರಿಚಯ ಆದ್ರು. ಅವ್ರ ಜೊತೆ ಸ್ನೇಹಿತರಾಗಿ, ಆನಂತರ ಈ ಸ್ನೇಹ ಪ್ರೀತಿಯಾಗಿ 4 ವರ್ಷಗಳಿಂದ ಪರಸ್ಪರ ವರ್ಷಾ ಕಾವೇರಿ ಹಾಗೆ ವರುಣ್ ಆರಾಧ್ಯ ಪ್ರೀತಿಸ್ತಾ ಇದ್ರು.
ಸರ್, ಯಾಕೆ ಸರ್ ಟೆನ್ಷನ್ ಅಲ್ಲಿ ಇದ್ದೀರಾ?
ಯಾವ ಗಿರಾಕಿನೂ ಬರ್ತಾನೆ ಇಲ್ವಲ್ಲೋ?
4-5 ತಿಂಗಳ ನಂತರ ವರ್ಷಾ ಕಾವೇರಿ, ವರುಣ್ ಆರಾಧ್ಯ ಪರಸ್ಪರ ಭೇಟಿಯಾದಾಗ ತಿಳಿದೋ ಅಥವಾ ತಿಳಿಯದೆಯೋ ವರ್ಷಾ ಕಾವೇರಿಯವರ ವೈಯಕ್ತಿಕ ಫೋಟೋ ಮತ್ತು ವಿಡಿಯೋಗಳನ್ನ ವರುಣ್ ಆರಾಧ್ಯ ತನ್ನ ಮೊಬೈಲ್ನಲ್ಲಿ ತೆಗೆದುಕೊಂಡಿರುತ್ತಾನೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಂತರ ಜುಲೈ 2023ರಲ್ಲಿ ವರ್ಷಾ ಕಾವೇರಿ ವರುಣ್ ಆರಾಧ್ಯನ ಫೋಟೋ ನೋಡಿದಾಗ ಆತ ಮತ್ತೊಂದು ಹುಡುಗಿಯ ಜೊತೆಗಿದ್ದಂತಹ ಖಾಸಗಿ ಫೋಟೋ ಹಾಗೆ ವಿಡಿಯೋಗಳನ್ನ ನೋಡಿ ಈತನ ಅಫೇರ್ ಬಗ್ಗೆ ತಿಳಿದು ಪ್ರಶ್ನೆ ಮಾಡಿದಾಗ, ಈ ಅಫೇರ್ ವಿಷಯವನ್ನ ನೀನೆಲ್ಲೂ ಕೂಡ ಹೇಳಬಾರ್ದು, ಹೇಳಿದ್ರೆ ನಿನ್ನ ವೈಯಕ್ತಿಕ ಫೋಟೋ ಮತ್ತು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತೀನಿ ಅಂತ ಹೇಳಿ ಬೆದರಿಕೆ ಹಾಕಿ.
ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.